ಶ್ರೀದೇವಕ್ಕ, ಶ್ರೀದೇವಕ್ಕ, ಓ ಕೆಂಪಿ ಬಾ, ನಾನು ನಿನಗೆ ನೋಡ್ತಾ ಇದ್ದೆ ಯಾವಾಗ ಬರ್ತೀಯ ಅಂತ. ನಾನು ಬಂದಿದ್ದೆ ಮನೆ ತಕ್ಕೆ, ಅಚ್ಚು ಇಲ್ಲ ಎಲ್ಲ ಹೋಗಿದ್ದಾಳೆ ಅಂತಂದ್ಲು. ರಚ್ಚು ಅಚ್ಚು ಇಬ್ಬರು ಮಾತಾಡ್ತಿದ್ರು. ರಚ್ಚಿಗೆ ಹೇಳಿ ಬಂದೆ, ಬಂದಾಗ ಕಳಿಸು ಅಂತ ಹೇಳಿ. ಬಾ ಕುತ್ಕ ಬಾ. ಯಾಕೋ ಬಂದಿದ್ದಂತೆ, ಅದಕ್ಕೆ ನಾನು ಯಾಕೆ ಬಂದಿತ್ತತ್ತು ರಚ್ಚಕ್ಕ ಹೆಂಗಂತ, ಯಾಕೋ ಬಂದಿತ್ತು ಕಣಮ್ಮ ಶ್ರೀದೇವಕ್ಕ ಹೋಗು ಅಂತ ಹೇಳಿ ಕಳಿಸ್ತು. ಅದಕ್ಕೆ ಬಂದೆ ನಾನು, ಅಮ್ಮ ಯಾಕೆ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತ. ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ನಿನ್ನ ಹತ್ರನೇ ಮಾತಾಡೋಣ, ನಿಮ್ಮಪ್ಪ ನಿಮ್ಮಮ್ಮ ಇಂತಾಗ ಏನು ಹೇಳೋಣ ಅಂತ ಹೇಳಿ ನಾನು ಅದಕ್ಕೆ ನಿಂತಾಗೆ ಮಾತಾಡೋಣ ಅಂತ ಹೇಳಿ ಕರೆದಿದ್ದು. ಅದೇ ನಿನ್ನ ತಂಗಿದು ಮದುವೆ ಮಾಡ್ತೀರಿ? ಮಾಡಬೇಕಮ್ಮ, ಹ್ಞೂ ಮದುವೆ ಮಾಡಬೇಕು. ಇಷ್ಟರಾಗೇನೆ ನಾವು ಯಾರನ್ನ ಒಳ್ಳೆಯವ್ರು ಬಂದರೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿರಿ. ಹ್ಞೂ ಅವಳು ಏನೋ ಅಂತ ಬಿಗಿಯ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೇ ಯಾವ್ದಾನ ಒಳ್ಳೆಯರ ಏನೋ ಬದುಕಿಲ್ದ ಅಂತಾರಿಗೆ, ದೊಡ್ಡದಾಕಂತಾರಿಗೆ, ಚೆನ್ನಾಗಿ ನೋಡ್ಕೊಂಬ ಅಂತಾರಿಗೆ ಕೊಡೋಣ ಅಂತ ಇದೀವಿ. ಹೊಲ್ದ ಮನೆಗೆ ಬದುಕಂದ್ರೆ ಅವಳಿಗೆ ಬರೋದೇ ಇಲ್ಲ. ಹ್ಞೂ ಅದಕ್ಕೇನೆ ಯಾರಿಗಾನ ಒಳ್ಳೆಯವ್ರಿಗೆ ನೋಡಿ ಬದುಕು ಹೊಲ್ತಕ್ ಪಲ್ತಕ್ ಬದುಕಿಲ್ದಾರಿಗೆ ಕೊಡೋಣ ಅಂತ ಇದೀವಿ. ಯಾಕೆ ಯಾರನ ಇದ್ದಾರೇನ ಯಾಕ? ಯಾರು ಇಲ್ಲ. ಅದೇ ನಾವು ನಮ್ಮ ಮನೇಲಿಗೆ ನನ್ನ ಮದುವೆ ಮಾಡೋಣ ಅನ್ಕೊಂಡಿದ್ದೀವಿ. ಚಿಕ್ಕ ವಯಸ್ಸು, ಚೆನ್ನಾಗಿ ದುಡಿತಾನೆ, ಹಾಂ ಒಳ್ಳೆ ಹುಡುಗ. ಏನು ಮಾಡ್ತೀಯ ಅಲ್ಲಿ ಒಬ್ಬರು ನಮ್ಮ ಮುಂಡೆ ಹಂಗೆ ಮೋಸ ಮಾಡಿ ಹೋದ್ಲು. ನನ್ನ ಮದುವೆ ಮಾಡೋಣ, ಇವನ ಜೀವನ ಇಷ್ಟಕ್ಕೆ ಮುಗಿಯಲ್ಲ ಅಂತ ಅನ್ಕೊಂಡಿದ್ದೀವಿ. ಅವ್ನು ನನಗೆ ಬೇಡ ಬೇಡ ಬಿಡು ಅಂತಾನೆ. ಅಲ್ಲ ನಾವು ಹಿಂಗಂದ್ರೆ ಮುಂದೆ ನಾವೇ ನೋಡ್ಕೊಂತೀವಿ ಅಂತ ಹೇಳೋಕ್ಕಾಗಲ್ಲ, ಯಾರು ನೋಡ್ಕೊಂತೀವಿ ಅಂತ ಹೇಳೋಕ್ಕಾಗಲ್ಲ ಅಣ್ಣ ತಮ್ಮಂದ್ರಾಗೆ. ಹ್ಞೂ ಅದಕ್ಕೇನೆ ಅವನಿಗೂ ಒಂಥರ ಬೇಜಾರ, ಅವನದು ಒಂದು ಸಂಸಾರ ಅಂಬೋದಾದ್ರೆ ಹೆಂಗಾಗುತ್ತೆ. ನಾನು ಅದಕ್ಕೆ ನಮ್ಮ ಮನೇಲಿಗೆ ಏನಾನ ಕೊಡ್ತಾರೇನೋ ಅಂತ ಹ್ಞೂ ಕೇಳೋಣ ಅಂತ ಬಂದಿದ್ದೆ. ನೀನು ಇರಲಿಲ್ವಲ್ಲ ಅದಕ್ಕೆ ಹೇಳಿ ಬಂದೆ. ಹ್ಞೂ ಅಲ್ಲ ಇಷ್ಟ ಇದ್ದರೆ ಕೊಡ್ರಿ, ಇಲ್ಲ ಅಂದರೆ ಏನು ಬೇಡ. ನಾನು ಹಂಗೆ ಅಂದ್ಕೊಂಡೆ. ಹಾಂ ಕೊಡ್ಬೋದಲ್ಲ, ಹೊಲ ಮನೆ ಬದುಕಿ ಆಗ್ತಿಲ್ಲ ನಮ್ಮದೇನು. ದನ ದುಡ್ದಾಕ್ತಾರೆ ಹೋಗ್ತಾರೆ, ಎಲ್ಲ ದುಡ್ಕೊಂಬರ್ತಾರೆ, ಗಾಡಿಗೆ ಹೋಗ್ತಾರೆ, ದುಡಿತಾರೆ. ಏನಿಲ್ಲ ಯಾತು ಇಂಥದ್ದಿಲ್ಲ ಅಮ್ಮಂಗಿಲ್ಲ, ಮನೆಯಾಗೆ ಎಲ್ಲ ತಂದಾಕ್ತಾರೆ. ಇವತ್ತು ಹೆಂಗೆ ನೋಡ್ಕೊಂತಾರೆ ಗೊತ್ತೇ ಮೂವರೂ, ಮುಂದಾಗ ಅಣ್ಣ ತಮ್ಮಗಳಿಬ್ರಳು ಎಲ್ಲ ತತ್ತಾರೆ ಕಣಮ್ಮ ಮನೆಗೆ. ನಿನ್ ತಂಗಿ ಮಾತ್ರ ಕೊಟ್ಟರೆ ಚೆನ್ನಾಗಿ ಕಿಕ್ಕೆಂಬತಾನೆ. ಹ್ಞೂ ಅವಳ ಕಣ್ಣೆದ್ರಾಗಿನ್ನಾನ ಚೆನ್ನಾಗಿ ಕಿಕ್ಕೆಬೇಕು ಒಂಬದೈತೆ ಅವನಿಗೆ. ಹ್ಞೂ ನೀನು ತರ್ಕೊಂಡಿಗೆಲ್ಲನ ಚೆನ್ನಾಗಿ ಕಿಕ್ಕೊಂಡು ಚೆನ್ನಾಗೆಲ್ಲನ ನಾನು ನೋಡ್ಕೋಬೇಕು ಒಂಬದೈತೆ ಅನಿಲುಗೆ. ಕೋರ್ಸು ಕೆಂಪಮ್ಮ ನಿನ್ನ ತಂಗಿನ. ಹ್ಞೂ ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ. ಹೆಂಗಪ್ಪ ಕೇಳ್ಬೇಕು ಅವಳನ್ನದೆಲ್ಲ ಏನಂತಾಳೆ, ಅವಳನ್ನ ಕೇಳಬೇಕು, ನಾನು ಹೇಳೋಕ್ಕಾಗಲ್ಲ. ಅದೆಲ್ಲ ಅವಳನ್ನೇ ಕೇಳಿ ಆಮೇಲೆ ಮಾತಾಡಬೇಕು. ಇವಾಗ ನಾನು ಹೇಳೋಕೆ ಹೋದರೆ ಅವಳು ಒಪ್ಕೊಂತಾಳೋ ಇಲ್ವೋ ಅಮ್ಮಂಗಾಗುತ್ತೆ. ಅಂದರೆ ಒಳ್ಳೆ ಹುಡುಗಿ, ಎಲ್ಲೂ ಹೋಗಲ್ಲ ಏನಿಲ್ಲ. ನಿಮ್ಮಂತಕ್ಕೆ ಬಂದಿದ್ದು ಕೂಡ ನಾನು ನೋಡಿಲ್ಲಮ್ಮ. ಹ್ಞೂ ಮನೆ ಆಯ್ತು, ಅದ್ರ ಕೆಲಸ ಆಯಿತು, ಅದ್ರ ಪಾಡಾಯಿತು, ಎಂಥ ಜನಕ್ಕೆ ಇರ್ತೈತೆ. ಹ್ಞೂ ಅದಕ್ಕೇ ನಾನು ನಿನ್ನ ತಂಗಿನತ್ತ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅವಳು ನಿನ್ನ ತಂಗಿ ಅಂತ ಅಲ್ಲ ಅಲ್ಲ ಅಂತಲೇ ಯಾರ ನಿಮ್ಮ ದೊಡ್ಡಮ್ಮನ ಮಗಳ ಸಣ್ಣಮ್ಮನ ಮಗಳ ಅಂತ ಅಲ್ವಿ?
ನಮ್ಮಮ್ಮ ಐತಲ್ಲ ತಂಗಿ ಮಗಳು, ನಾವು ಅವ್ರಿಗೆ ಹುಷಾರಿರಲಿಲ್ಲ ಅವಾಗ. ಅವ್ರಮ್ಮ ಸತ್ತೋತು. ಇನ್ನು ಅವಳಿನ್ನ ಮೂರು ವರ್ಷದಾಳ, ನಾಲ್ಕು ವರ್ಷದಾಳಪ್ಪ. ಹ್ಞೂ ಅವಾಗ ನಮ್ಮ ಅಮ್ಮನ ಕರ್ಕೊಂಬಂದು ಸಾಕ್ಯಂತು. ನಾನು ಒಬ್ಬಳೇ ಅಲ್ಲ, ಅದಕ್ಕೆ ಬಿಡು ಅಂತೇಳಿ ನಮ್ಮ ಅಮ್ಮ ಕರ್ಕೊಂಬಂದು ಸಾಕ್ಯಂತು. ಹ್ಞೂ ಅವಾಗಿಂದ ನಾವು ಅಪ್ಪ ನಮ್ಮ ಇವರೇ ಅಂತ ಅನ್ಕೊಂಡು ಇದ್ದಾರೆ. ಅವಾಗ ನಮ್ಮ ಆಂಟಿ ಅವಾಗೇನು ಹುಷಾರಿರ್ಲಿಲ್ವಂತ, ನಾವು ಸಣ್ಣರೇನು ನಮಗೂ ಗೊತ್ತಿಲ್ಲ ಕಣಕ್ಕ. ಹ್ಞೂ ಅವಾಗ ಕರ್ಕೊಂಬಂದು ಸಾಕ್ಯಂಡಿದ್ದು. ಚೆನ್ನಾಗಿ ನೋಡ್ಕೊಂತಾರೆ, ಎಲ್ಲೂ ಕಳಿಸಲ್ಲ ಏನಿಲ್ಲ. ಮನೆಗೆಲ್ಲ ಮಸ್ತ ತಂದು ಹಾಕ್ತಾರೆ, ಚೆನ್ನಾಗಿ ದುಡಿತಾರೆ. ನೋಡಿ, ಇದು ನಮ್ಮ ಮನೆನೆಲ್ಲ ನಾ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಸುಮ್ಮನೆ ನಾವು ಎಲ್ಲಾದ್ರೂ ಬೇರೆ ಕಡೆ ಕಟ್ಕೊಂಬನ, ಮನೆ ಫುಲ್ಲು ಎಲ್ಲನ ದೇವಸ್ಥಾನಕ್ಕೆ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಎಲ್ಲಾದರೂ ಸೈಟ್ ತೊಗೊಂಬನ ಅಂತಲೂ ಅಲ್ಲೇ ಮಾತಾಡ್ಕೊಂಡಾರೆ ಎಲ್ಲರೂ. ಮಾತಾಡ್ಕೊಂಡು ಇವಾಗ ತಲಾಕ್ ಒಂದೊಂದು ಸೈಟ್ ತಗೊಂತಾರೆ, ಸೈಟ್ ತಗೊಂಡು ತಲಾಕ್ ಒಂದೊಂದು ಮನೆ ಕಟ್ಕೊಂತಾರೆ. ಏನಿಲ್ಲ, ಚೆನ್ನಾಗಿ ದುಡಿತಾರೆ ಕಣ ಯಾಕ. ಹ್ಞೂ ಗಮ್ತಿದ್ರು ಎಲ್ಲ. ನೋಡಪ್ಪ, ಅನಿಲ ಸುನಿಲ ಎಲ್ಲಾರು ಚೆನ್ನಾಗಿ ಡಿಸೈಡ್ ಮಾಡ್ಯಾರ ದೇವಸ್ಥಾನಕ್ಕೆ ಕೊಡಬೇಕು ಅಂತ. ಬಿಡು ಕೊಡೋಣ ಅಂತ ಹೇಳಿ, ಪುಕ್ಸಟ್ಟೆ ಕೊಡ್ತೀವಿ, ಒಂದು ರೂಪಾಯಿ ದುಡ್ಡು ಬೇಡ ಅಂತ ಹೇಳವ್ರೆ ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ನಿಜ. ಹೆಂಗನ ಆ ಕಡೆಗೆ ಅವನು ಯಾರೋ ಗಲಾಟೆ ಮಾಡ್ತಾನಂತೆ. ಹ್ಞೂ ಇವನಂತಾನೋ ಶ್ರೀಕಂಠಿ ಮಾಡ್ಕೊಂಡಿಲ್ಲ ಹೇಳಮ್ಮ. ಹ್ಞೂ ನಾವು ದೇವಸ್ಥಾನಕ್ಕೆ ಕೊಡೋರು, ನಾವೇನೇನು ಗಲಾಟೆ ಮಾಡೋಕೆ ಹೋಗಲ್ಲ. ಹ್ಞೂ ಇವಾಗ ಯಾಕಂದರೆ ನಮ್ಮದು ಮನೆ ಮುಂದೆನೇ ಐತಲ್ಲ, ಅದಕ್ಕೋಸ್ಕರ ನಾವು ಕೊಡಬೇಕು ಅಂತ ಅನ್ಕೊಂಡಿದಾರೆ ನಮ್ಮ ಅಯ್ಯಪ್ಪರೆಲ್ಲ. ಆ ಕಡೆ ಸೈಡ್ ತಗೊಂಡವ್ರಲ್ಲ, ಆ ಕಡೆ ಸೈಡ್ ತಗೊಂಡು ಅಲ್ಲಿ ಕಟ್ಕೋಬೇಕು ಅಂತ ಇದ್ದಾರೆ. ಅದಕ್ಕೆ ನಾವು ಸುಮ್ಮನೆ ಮೂವರು, ಇವರೆಲ್ಲ ಮೂವರು ಅಣ್ಣ ತಮ್ಮಗಳು ಸೇರಿ ಡಿಸೈಡ್ ಮಾಡ್ಯಾವ್ರೆ ಹ್ಞೂ ಕೊಡಬೇಕು ಅಂತ. ಒಟ್ನಲ್ಲಿ ಕಟ್ಕೊಂಬವ್ರಿಗೂ ಇರ್ತೀವಿ, ಆಮೇಲೆ ಕೊಟ್ಟು ಹೋಗ್ತೀವಿ. ಹ್ಞೂ ಇಲ್ಲಾಂದರೆ ಹಂಗೆ ನಾನು ದೇವಸ್ಥಾನಕ್ಕೆ ಏನಾದರೂ ಮಾಡ್ತಾರೆ ಅಂದರೆ ಬೇಕಾದ್ರೆ ಕಿತ್ಕೊಂಬ್ಲೇಳು, ಇನ್ನು ಸದ್ಯಕ್ಕೆ ಏನು ಮಾಡಲ್ಲ ಇರ್ರಿ ಅಂತ ಹೇಳಿ ಹೇಳವ್ರಿ. ನಾವು ಆಲೇ ಹೇಳಿದೀವಿ. ಹ್ಞೂ ಆಲೇನೆ ಕೊಟ್ಟಿದ್ದೀವಿ, ನೀನು ಹೆಸ್ರಿಗೆ ಮಾಡ್ಸೋದೇ ಇರೋದು, ದೇವಸ್ಥಾನಕ್ಕೆ ಹೆಸ್ರಿಗೆ ಮಾಡಿಸ್ತೀವಿ. ಅವನಿಗಂತೂ ಏನು ಆಸೆನಪ್ಪ ಅವನು ಶ್ರೀಕಂಠಿಗೆ. ರಾಮ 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 ರಾಮ. ಮಗುಗೆ ಆಕ್ಸಿಡೆಂಟಾಗಿ ಮೊನ್ನೆ ಕಾಲು ಕೈ ಮುರಿದಿದ್ದು. ಹ್ಞೂ ಕಾಲು ಕೈ ಮುರಿದಿದ್ರು ಆಸ್ಪತ್ರೆಗೆ ಹೊಟ್ಟೊಂದು ದುಡ್ಡಿಗೆ ಬಂದ. ಹಂಗಂದ್ರೂ ಒಂದೀಟನ ಬುದ್ಧಿ ಇಲ್ಲ ಅವ್ನಿಗೆ. ಹ್ಞೂ ಏನು ದುಡ್ಡು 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 ಅಂತನೇನು ಬೇಡ. ಅಯ್ಯಪ್ಪ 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 ಅಯ್ಯಪ್ಪ. ಹ್ಞೂ ಮತ್ತು ಅಲ್ಲ ಎಂತೆಂತಾರೋ ಏನೇನೋ ದೇವಸ್ಥಾನಗಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅಲ್ಲ, ಕೊಡೋಕ್ಕಾಗಲ್ವ ಅವನಿಗೆ ಒಂದಿಷ್ಟನ ನಾನು ಥೂ ಹೇಳು. ಹ್ಞೂ ಅವನೇನಂತಾನಾಗೆ ಅವನಿಗೆ. ಹ್ಞೂ ಮತ್ತೆ ಥೂ ಬೆಳಗ್ಗೆ ಎಲ್ಲ ನಾ ಗಲಾಟೆ ಮಾಡ್ತಾಯಿದ್ದ ಅವಯ್ಯ ಬಂದು, ಈ ಕಡೆ ಕನಾನ ಬಂದಿದ್ದೀರಾ ಇಲ್ಗಾನಾನ ಅಂತ ಹೇಳಿ ಗಲಾಟೆ ಮಾಡ್ತಾಯಿದ್ದ ಶ್ರೀಕಂಠಿ. ಬಂದ್ಲೇನು ಕೆಂಪಿ? ಕೆಂಪಮ್ಮ, ನಾನು ಮಂತಕ್ಕೆ ಹೋಗಿದ್ದೆ, ಹೇಗೆ ಓದ್ಲು ಅಂತ ಅಂತು ರೊಚ್ಚ, ಅದಕ್ಕೆ ಬಂದೆ. ಅದೇ ವಿಷಯ ಮಾತಾಡ್ತಿದ್ವಿ ಗಿರ್ಜಿಂಬೆ, ಬಾ ನೀನು ಒಬ್ಳು. ನನ್ನ ತಮ್ಮಂಗೆ ನಿನ್ನ ತಂಗಿನ ಮಾಡ್ಕೊಂಬನ ಅಂತ ಇದ್ದೆ, ನಾನು ನಮ್ಮ ಅಕ್ಕೆ ಮಾತಾಡ್ಕೊಂಡ್ವಿ. ಅದಕ್ಕೆ ನೋಡು ಕೆಂಪು, ಹ್ಞೂ ಹೇಳಿ ನಿಮ್ಮ ಅಮ್ಮೈಗೂ ನಿಮ್ಮ ಅಪ್ಪೈಗೂ ಹೇಳ್ಬಿಟ್ಟು ಕೊಡಿಸು. ನನ್ನ ತಮ್ಮನಿಗೆ ತುಂಬ ಒಳ್ಳೆಯವನು ಕಣೆ. ಹ್ಞೂ ನಾನು ಗ್ಯಾರಂಟಿ ಕೊಡ್ತೀನಿ. ಮಾತಾಡ್ತೀನಿ, ಮಾತಾಡಿದ್ದಾದ್ಮೇಲೆ ಅಲ್ಲ ನಾನು ಹೇಳಿರೋ ಮಾತು ಅವಳು ಕೇಳ್ತಾಳೆ. ಹೆಂಗನಾಗಲಿ ಅಪ್ಪ ಅಮ್ಮ ಇನ್ನೊಂದ್ಸತಿ ಕೇಳ್ತೀನಿ, ಕೇಳಿ ಹೇಳ್ತೀನಿ. ನನಗೂ ಇಷ್ಟನೇ ಅನಿಲ, ತುಂಬ ಒಳ್ಳೆ ಹುಡುಗ, ನನಗೂ ಇಷ್ಟನೇ ಕೊಡಿಸ್ಬೇಕು ಒಳ್ಳೆ ಹುಡುಗ, ಚೆನ್ನಾಗಿ ನೋಡ್ಕೊಂತಾನೆ ಎಂಬುದು ನನಗೂ ಐತೆ. ಅವ್ನಿಗೂ ಒಂದು ಹೆಂಗೋ ಭಾಳ ಸಿಕ್ಕಂಗಾಗುತ್ತೆ ಅಂತ ನೋಡೋಣ. ಈಗ ಹೊಲದ ಮನೆ ಬದುಕು ಆಗಲ್ಲ ಕೆಲಸ ಮಾಡೋಕ್ಕೆ ಅವನ ಕೈಲೇ. ಇವಾಗ ಅವನು ಹೋಗಲ್ಲ ಏನು ಹೊಲದ ಮನೆ ಕೆಲಸಕ್ಕೆ, ಅವಳು ಹೋಗಲ್ಲ, ಅವಳ ಕೈಲಿ ಆಗಲ್ವಲ್ಲ ಹೊಲದ ಮನೆ ಎಲ್ಲ ಕೆಲಸ ಮಾಡೋಕ್ಕೆ. ಅವ್ರೇನು ಹೆಂಗೋ ದುಡಿತಾರೆ ನಮ್ಮ ಅಣ್ಣಯರು ಮೂವರು ಚೆನ್ನಾಗಿ ದುಡಿತಾರೆ. ಹ್ಞೂ ಅದಕ್ಕಾಗಿ ನಾವು ಹ್ಞೂ ಚೆನ್ನಾಗಿ ದುಡಿಯೋದ್ರಿಂದ ಚೆನ್ನಾಗಿ ನೋಡ್ಕೊಂತಾರೆ. ಅವಳ ಕಣ್ಣೆದ್ರಿಗೆ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಇಕ್ಕೊಂತಾನೆ. ಅದಕ್ಕೆ ನಾನು ಕೊಡ್ತೀನಿ. ನನ್ನ ಏನಾನ ಸಮಸ್ಯೆ ಆದರೆ ನಾನುಂಟು, ನಾನು ಜವಾಬ್ದಾರಿ ತಗೊಂತೀನಿ, ಸರಿನಾ? ನಾನು ಜವಾಬ್ದಾರಿ ತಗೊಂಡ್ಬೇಕಾದ್ರೆ ಏನು ತೊಂದರೆ ಬಂದರೂ ನಾನು ನೋಡ್ಕೊಂತೀನಿ, ಮುಂದೇನೇ ಬರಲಿ. ಸರಿ ಆಯಿತು ಗೆಜ್ಜೆಮ್ಮೆ, ನೋಡೋಣ, ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ. ನಾನು ಒಪ್ಕಂ ನಮ್ಮಪ್ಪ ನಮ್ಮಮ್ಮ ಏನಾದರೂ ಹೇಳಿದ್ರೆ ನಾವು ಹೇಳ್ತೀವಿ ಹೇಳು. ಸರಿ ಆಯಿತು, ಮಾತಾಡೋಣ. ನೋಡು, ಮಾತಾಡು. ಈಗ ಅವಳಿಗೂ ಆಗಲ್ಲ ಒಂದು ಮನೆ ಕೆಲಸಕ್ಕೆ, ಅದಕ್ಕೆ ಸುಮ್ಮನೆ ಇದ್ದೀರ ಇಷ್ಟು ದಿವಸ. ನೋಡಿ, ಮದುವೆ ವಯಸ್ಸಿಗೆ ಬಂದ ಇದ್ದಾಳೆ, ಸರಿಯಾಗುತ್ತೆ. ಅವಳಿಗೂ ಇನ್ನೂ ಇವನಿಗೂ ಸ್ವಲ್ಪ ಏಜ್ ಕಡಿಮೆ ಆಗುತ್ತೆ, ಆದರೂ ಆಗುತ್ತೆ. ವಯಸ್ಸೊಂದೇ ಸಂಖ್ಯೆ ಇರ್ಬೇಕಂದ್ರೆ ಆಗಲ್ಲ. ಅದಕ್ಕೇನೆ ಶೈಲನೂ ಅವಳು ಒಂದೇ ಕ್ಲಾಸ್ಮೇಟ್ ಅಲ್ವೇ? ಏ ಇಲ್ಲ ಇಲ್ಲ, ಅವಳಿಗೇನೋ ಸ್ವಲ್ಪ ಡಯ ಇದ್ದಾಳಲ್ಲ, ಡೈಗಿನ ಕಡಿಮೆನೇ ಅನಿಸುತ್ತೆ ನನ್ನ ತಂಗಿದು. ಹ್ಞೂ ಡೈಗಿನ ಕಡಿಮೆನೇ, ಅದೇ ಒಂದು ಆರು ಏಳು ವರ್ಷ ಏಳು ಎಂಟು ವರ್ಷ ಡಿಫ್ರೆನ್ಸ್ ಆಗುತ್ತೆ ಅನಿಸುತ್ತೆ. ಹ್ಞೂ ಆದ್ರೆ ಆಗುತ್ತೆ, ಇನ್ನೇನು ಮಾಡೋಣ. ಹ್ಞೂ ಹೆಂಗೆ ಗೊತ್ತಾಗೆ ಚೆನ್ನಾಗಿದ್ರೆ ಸಾಕು ಅವಳು ಶೈಲಿ ಎದುರಿಗೆ. ಅಯ್ಯಪ್ಪ, ಮದುವೆ ಮಾಡ್ಕೊಂತಾರೆ ಎಂಬುದೇ ನನಗೆ ಗೊತ್ತಾಗ್ಬಿಟ್ರೆ ಯಾವಟಿದ್ದು ಮಾಡ್ತಾಳೋ ಏನೋ ಅವಳು. ಹ್ಞೂ ಅಯ್ಯಪ್ಪ, ಭಾರಿ ಇದ್ದಾಳೆ ಅವಳು. ಇಲ್ಲ ಅವಳು ಸವಾಸನೆ ಬೇಡ, ಅವಳು ಸುದ್ದಿನೇ ಬೇಡ, ಸುಮ್ಕಿನಮ್ಮ ಏನಾನ ಮಾಡ್ಕೊಂಡು ನಾಳೆ ಹೋಗೋಣ, ಅವಳು ಸವಾಸನೆ ಬೇಡ ನಮ್ಗೆ. ನಮ್ಮ ಮನೇಲಿ ಅಣ್ಣಂಗೆ ಕೆಂಪಿ ತಂಗಿ ಇದ್ದಾಳೆ, ಅಂದರೆ ಅವರು ಆಂಟಿ ಮಗಳು, ಇವರೇ ತಂದು ಸಾಕೊಂಡಿದ್ದಾರೆ. ಇವಳು ಒಬ್ಬಳೆ ಮಗಳು ಕೆಂಪಿ, ಅವ್ರ ಆಂಟಿ ಮಗಳನ್ನೊಬ್ಳನ್ನ ತಂದು ಸಾಕೊಂಡಿರೋದ್ರಿಂದನ ಅವಳು ಇದ್ದಾಳೆ. ಅದಕ್ಕೇನೆ ನಾವು ಅವಳನ್ನ ಮದುವೆ ಮಾಡ್ಕೊವನ ಅಂತೇಳಿ ಇದ್ದೀವಿ. ನಮ್ಮ ಮನೇಲಿ ಅಣ್ಣನಿಗೆ ಪಾಪ ಅವಳು ಶೈಲು ಬಂದ ಹೋದಾಗಿಂದ ದರಿದ್ರ ಮುಂಡೆ ಇಲ್ಲದ್ದು ಅವನು ಪಾಪ ಯೋಚನೆ ಮಾಡ್ತಾನೆ. ಅದಕ್ಕೆ ಪಾಪ ನಮ್ಮ ಅಣ್ಣ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂತಾನೆ, ಚೆನ್ನಾಗಿ ದುಡಿತಾನೆ. ನಮ್ಮ ಅಣ್ಣರು ಮೂವರು ಒಳ್ಳೆಯವ್ರೆ ಅಪ್ಪ, ಯಾರನ್ನೂ ಕಳೆಯುವಾಗಿಲ್ಲ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.